YouTube ವ್ಯೂವರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಒಂದು ಬಂಪರ್ ಆಫರ್ ಕೊಡ್ತಾ ಇದ್ದೀವಿ. ಏನಪ್ಪ ಆಫರ್ ಅಂದರೆ, SELF MASTERY ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಕೋರ್ಸು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಈ ಕೋರ್ಸ್ನ ನೀವು ಹೇಗೆ ಆ್ಯಕ್ಸೆಸ್ ಮಾಡ್ಕೊಳ್ಳೋದು ಅಂತ ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ನೀವು ಮಾಸ್ಟರ್ ಕೋಚ್ ಸತ್ಯ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ಲಿ ಸೆಲ್ಫ್ ಮಾಸ್ಟ್ರಿ ವಿಡಿಯೋ ಅಂತ ಸಿಗುತ್ತೆ ನಿಮಗೆ. ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಈ ಲಿಂಕ್ನ ಕ್ಲಿಕ್ ಮಾಡಿಕೊಂಡ್ರೆ ನೀವು ಈ ಥರ ಸೆಲ್ಫ್ ಮಾಸ್ಟ್ರಿ ಕೋರ್ಸ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ಬೈ now ಅಂತ ಕೊಡಬೇಕು. ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ ಒ ಟಿ ಪಿ ತಗೋಬೇಕು. ರಿಕ್ವೆಸ್ಟ್ ಒ ಟಿ ಪಿ ಅಂತ ಕಳಿಸಿ. ನೀವು ಯಾವ ನಂಬರ್ ಹಾಕಿರ್ತೀರೋ ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ನೀವು ಯಾವ ನಂಬರ್ ಹಾಕಿರ್ತೀರೋ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ನೀವು ಒ ಟಿ ಪಿ ಹಾಕಿದ್ರೆ ಈ ಥರ ಸಕ್ಸಸ್ಫುಲ್ ಅಂತ ಬರುತ್ತೆ. ಇಲ್ಲಿ ನೇಮ್ ಮತ್ತು ಇಮೇಲ್ I D ಹಾಕಬೇಕು. ಮತ್ತು ಇಲ್ಲಿ have A coupon code ಅಂತ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಕೂಪನ್ ಕೋಡ್ ಹಾಕಬೇಕಾಗುತ್ತೆ. ಕೂಪನ್ ಕೋಡ್ ಏನು ಅಂದರೆ ಫ್ರೀ ಎಸ್ ಎಮ್ ಅಂತ ಎಲ್ಲ ಕ್ಯಾಪ್ಸಲ್ಲೇ ಹಾಕಬೇಕು. F R E E S M ಅಂತ ಹಾಕ್ಬಿಟ್ಟು ಪ್ರೊಸ್ ಅಪ್ಲೈ ಕೋ ಕೂಪನ್ ಅಂತ ಕೊಡಬೇಕು. ನೋಡಿ, ಇಲ್ಲಿ ಪೇಮೆಂಟ್ ಝೀರೋ ಆಯಿತು. ರಿಜಿಸ್ಟರ್ now ಅಂತ ಕೊಡಿ. ಕೆಳಗಡೆ ಕಾಣಿಸ್ತಿದೆಯಲ್ಲ ರಿಜಿಸ್ಟರ್ now ಅಂತ ನೋಡಿ, ಪೇಮೆಂಟ್ ಆಗಿದೆ. ಸಿ ಕಾಂಟೆಂಟ್ ಅಂತ ನೋಡಿ, ಇಲ್ಲಿ ಶೋ ಆಗುತ್ತೆ ನಿಮಗೆ ಸೆಲ್ಫ್ ಮಾಸ್ಟ್ರಿ ಕೋರ್ಸ್. ಇಲ್ಲಿ ನೀವು ಇನ್ನೂ ಸೆಲ್ಫ್ ಮಾಸ್ಟ್ರಿ ಕೋರ್ಸ್ ನೋಡ್ಕೊಂಡು ಹೋಗ್ಬೋದು. Thank you.